ಕರ್ನಾಟಕ ರಾಜ್ಯ ಮಾಜಿ ಸಚಿವರು ದಿವಂಗತ ಚೆನ್ನಿಗಪ್ಪನವರ ಸುಪುತ್ರರಾದ ಗೌರಿಶಂಕರಣ್ಣನವರು ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಅವರು ಸಾರ್ವಜನಿಕರ ಕಷ್ಟಗಳಿಗೆ ರಾತ್ರಿ ಹಗಲೆನ್ನದೇ ಶ್ರಮವಹಿಸಿ ಮುಂದೆ ನಿಂತು ಅವರ ಕಷ್ಟಗಳನ್ನು ಬಗೆಹರಿಸುತ್ತಾ ಬಂದಿದ್ದಾರೆ. ಇತ್ತೀಚೆಗೆ ಅವರನ್ನು ಕೆಪಿಸಿಸಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಹಾಗೂ ಸಿಎಂ ಸಿದ್ದರಾಮಣ್ಣನವರಿಗೆ ಭಾಳ ಆತ್ಮೀಯರಾಗಿದ್ದಾರೆ. ಇವರು ಇತ್ತೀಚೆಗಂತೂ ತುಮಕೂರು ಗ್ರಾಮಾಂತರವನ್ನು ಭಾಳ ಯಶಸ್ವಿಯತ್ತ ಕರೆದುಕೊಂಡು ಹೋಗುತ್ತಿದ್ದಾರೆ. ನೋಡಿ, ಇಲ್ಲಿ ಸಾರ್ವಜನಿಕ ಸಭೆ, ಜನತಾ ದರ್ಶನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಅವರಿಗೆ ಅವರ ಕಷ್ಟ ಸುಖಗಳನ್ನು ಆಲಿಸುತ್ತಿದ್ದಾರೆ. ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.